ನಮಸ್ಕಾರ, ನಾನು ರವಿ ಡಿ ಚನ್ನವರ್. ಇದೇ ತಿಂಗಳು ಸೆಪ್ಟೆಂಬರ್ 19ರಂದು ಬೆಳಗ್ಗೆ 6 ಗಂಟೆಗೆ ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇತರರ ಬದುಕಿಗೆ ಆಸರೆಯಾಗ್ತಕ್ಕಂಥ ವಾಕ್ ಫಾರ್ ಲೈಫ್ ಅನ್ನುವ ವಾಕಥಾನನ್ನ ಅಂಗಾಂಗ ದಾನದ ಜಾಗೃತಿ ಕಾರ್ಯಕ್ರಮವನ್ನಾಗಿ ಮಾಡ್ತಾ ಇದ್ದಾರೆ. ಪರಮ ಪೂಜ್ಯರು ಮತ್ತು ಹಿಂದಿನ ಪೂಜ್ಯರು ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ, ಪ್ರಪಂಚಾದ್ಯಂತ ಅನ್ನದಾಸೋಹದ ಮೂಲಕ, ಅಕ್ಷರ ದಾಸೋಹದ ಮೂಲಕ ಹಸಿವಿನ ನಿವಾರಣೆ ಹಾಗೂ ಮನುಜನನ್ನ ಮುಖ್ಯ ಪಥದೆಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸರ್ವರ ಏಳಿಗೆಗಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂತಕ್ಕಂಥ ಧ್ಯೇಯ ವಾಕ್ಯದೊಂದಿಗೆ ಅವರು ಮಾಡ್ತಕ್ಕಂಥ ಎಲ್ಲಾ ಮಹೋನ್ನತ ಕಾರ್ಯಗಳಲ್ಲಿ ಇದು ಕೂಡ ಒಂದು. ಬೆಳಗ್ಗೆ 6 ಗಂಟೆಯಿಂದ ಬಿಜಿ ನಗರದಿಂದ ಬೆಳ್ಳೂರು ಕ್ರಾಸ್ವರೆಗೆ ನಡೀತಕ್ಕಂಥ ಈ ವಾಕಥಾನ್ ಬಹುದೊಡ್ಡ ಉದ್ದೇಶವನ್ನ ಹೊಂದಿ ಈ ಅಂಗಾಂಗ ದಾನದ ವೈಶಿಷ್ಟ್ಯ ಮತ್ತು ಅದರ ಪ್ರಾಮುಖ್ಯತೆಯನ್ನ ಪರಮಪೂಜ್ಯರು ಪ್ರಸ್ತುತಪಡಿಸ್ತಾ ಇದ್ದಾರೆ. ನಾವೆಲ್ಲರೂ ಅದರಲ್ಲಿ ಪಾಲ್ಗೊಳ್ಳೋಣ. ಬಹುದೊಡ್ಡ ಮಹತ್ ಕಾರ್ಯ ನಡೆಯಬೇಕಾದರೆ ಅದರಲ್ಲಿ ಅಳಿಲು ಸೇವೆ ಮಾಡುವುದೇ ನಮ್ಮ ಪಾಲಿನ ಮಹಾಪುಣ್ಯ. ಒಳಿತಾಗಲಿ, ಶುಭವಾಗಲಿ. ಬನ್ನಿ ಎಲ್ಲರೂ ಪಾಲ್ಗೊಳ್ಳೋಣ. ನಮಸ್ತೆ.